ಹಾಸನದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರೊಂದಿಗೆ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಿಮೆಂಟ್ ಮಂಜೂರ್ ಅವರು ರೈಲ್ವೆ ಹಾಗೂ ಕೆಪಿಟಿಸಿಎಲ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿ ಕೇಂದ್ರ ಸಚಿವರ ಗಮನಕ್ಕೆ ತರಲಾಯಿತು ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಮನವಿ ಸಲ್ಲಿಸಿದರು. ಸಕಲೇಶಪುರದ ಹಲಸುಲಿಗೆ, ಆಲೂರಿನ ಅಂಬೇಡ್ಕರ್ ನಗರ, ಮಡಬಲು ಸೇರಿದಂತೆ ರೈಲ್ವೆ ಗೇಟ್ಗಳು ಇರುವಲ್ಲಿ ಅಂಡರ್ ಪಾಸ್ ಅಥವಾ ಫ್ಲೈ ಓವರ್ ನಿರ್ಮಿಸುವಂತೆ, ಬೆಂಗಳೂರಿನಿಂದ ಹಾಸನಕ್ಕೆ ಬರುವ ಇಂಟರ್ಸಿಟಿ ರೈಲನ್ನು ಸಕಲೇಶಪುರದವರೆಗೆ ಮುಂದುವರಿಸಬೇಕೆಂದು ಮನವಿ ಸಲ್ಲಿಸಿದರು. ಚಿಕ್ಕಮಗಳೂರಿಂದ ಹಾಸನಕ್ಕೆ ನಿರ್ಮಾಣವಾಗಲಿರುವ ರೈಲು ಮಾರ್ಗದ ಸಲುವಾಗಿ ಆಲೂರು ಭಾಗದ ರೈತರ ಭೂಮಿ ವಶಪಡಿಸಿಕೊಳ್ಳಲಿದ್ದು, ರೈತರಿಗೆ ಸರಿಯಾದ ಪರಿಹಾರ ನೀಡುವಂತೆ ಮನವಿ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಗೇಟ್ ಇದೆ ಎಲ್ಲ ತೆಗೆದಾಕ್ಬಿಡುವ.
ಹಾ.
ಅದು ಆರ್ ವಿ ಬೇಕು, ಆರ್ ಬಿ ಬೇಕು, ಕೊಟ್ಬಿಡಪ್ಪ, ಮಾಡಿಸ್ಕೊಡ್ತೀನಿ.
ಅದೇ. ಹೇಳ್ತೀನಿ. ಹಾ. ಆಯ್ತಾ, ಆದ್ರೆ ಎಲ್ಲ ಇರ್ತೀರಿ ಅಣ್ಣ. ಈಗ ಆಲೂರು ಟು ಸಕಲೇಶ್ಪುರದಲ್ಲಿ ಒಂದು ನಾಲ್ಕು ಜಾಗದಲ್ಲಿ ಅಂಡರ್ ಪಾಸ್ ಇಲ್ದಲೆ ಜನ ಜಮೀನಿಗೆ ದಾಟ್ಕೊಂಡು ಹೋಗ್ಬೇಕಾಗತ್ತೆ. ಈ ಮಡಬಲ್ ಇರ್ಬೋದು, ಅಂಬೇಡ್ಕರ್ ಅದಕ್ಕೆ ಬರ್ದೆಲ್ಲ ನಿಮ್ಗೆ ಲೆಟರ್ ಕೊಟ್ಟಿದ್ದೀನಿ, ಆ ವಿಚಾರ ಹೇಳ್ತಾ ಇರೋದಷ್ಟೇ.
ಬರ್ಕೊಡ್ರಿ. ಗೇಟ್ ಇದ್ರೆ ಮಾತ್ರ ನಮ್ಮಲ್ಲಿ ಈಗ ಒಂದ್ ನಿಮಿಷ, ಎಲ್ಲೆಲ್ಲಿ ಗೇಟ್ ಇದೆಯೋ ಅಲ್ಲಿ ಮೇಲ್ ಸೇತುವೆ ಬೇಕಾ ಕೆಳ ಸೇತುವೆ ಬೇಕಾ ನೀವು ಹೇಳಿದ್ದು ನಾವು ಮಾಡ್ತೀವಿ.
ಹಾ. ಓಕೆ.
ಗೇಟೇ ಇಲ್ಲ, ಎಲ್ಲೆಲ್ಲಿ ಬೇಕಾದ್ರೂ ಮಾಡಿ ಅಂತಂದ್ರೆ
ಇಲ್ಲ, ಗೇಟಿನ ಜಾಗ.
ಮತ್ತೆ ಅಂತ ಗೇಟ್ ಇರ್ತಕ್ಕಂಥದ್ದು ಯಾವ್ಯಾವ್ದಿದೆ ನಾವು ಡಿಸಿಷನ್ ತಗೊಂಡಿದ್ದೀವಿ.
ಹಾ. ಓಕೆ.
ಮೋದಿಜಿಯವರು ಇಡೀ ಭಾರತ ಸರ್ಕಾರಕ್ಕೆ ರೈಲ್ವೆಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಇನ್ನು ಮೂರರಿಂದ ನಾಲ್ಕು ವರ್ಷದಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮೇಲ್ ಸೇತುವೆ ಕೆಳ ಸೇತುವೆ ಗೇಟ್ ಇರಬಾರ್ದು.
ಹಾ.
ಅದಕ್ಕೆ ಇದೊಂದು ಐತಿಹಾಸಿಕ ತೀರ್ಮಾನ, ಇದು ರಿಮಾರ್ಕಬಲ್ ತೀರ್ಮಾನ ಅದು.
ಹೌದೌದು, ಎಲ್ಲ ನಿಜವಾಗ್ಲೂ ತುಂಬಾ ಜನ ಮಕ್ಕಳು ಬಹಳ ಕಡೆ ಆಕ್ಸಿಡೆಂಟ್ ಆಗ್ತಿರೋದು.
Not only in Karnataka but also in India. ಏ ಸರ್, बहुत बड़ा डिसीजन है, बहुत बड़ा ಡಿಸಿಷನ್. ಹಂಡ್ರೆಡ್ ಪರ್ಸೆಂಟ್ ದುಡ್ಡು ನಮ್ದೇ, ಭಾರತ ಸರ್ಕಾರದೇ.
ಓಕೆ. ಓಕೆ.
ನಿಮ್ದು ಇವಾಗ ನೋಡಿ ಒಂದು ಕಟ್ಟಕ್ಕೆ ಎಷ್ಟು ವರ್ಷ ಆಗಿದೆ ಅಂತ ಒದ್ದಾಟ. ಕೊನೆಗೆ ನಾನೇ ಏನೇನೋ ಮಾಡಿ ಎಂತೋ ಮಾಡಿ ಅವರಿಂದ ಒಂದು ಲೆಟರ್ ತಗೊಂಡು ಮಾಡಿ ಇವಾಗ ಒಂದು ದಾರಿ ಬಂತಮ್ಮ ಇವಾಗ.
ಹೌದು ಹೌದು ಹೌದು. ಮತ್ತೆ ತುಂಬಾ ಅನಂತರ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಬೆಂಗಳೂರು ಟು ಮಂಗಳೂರು ಎಷ್ಟು ಜನ ನೈಟ್ ಹೋಗ್ಬರ್ದೆ ಈ ಬಸ್ಸಲ್ಲಿ ತುಂಬಾ ಕಷ್ಟ ಪಡ್ತಾರೆ ಅಂತ ಹೇಳಲಿಕ್ಕೆ ಅಸಾಧ್ಯ. ಟ್ರೈನ್ ಆಯ್ತು ಅಂದ್ರೆ ಜನ ತುಂಬಾ ನೆಮ್ಮದಿಯಾಗಿ ಜರ್ನಿ ಮಾಡ್ತಾರೆ. ಡೈಲಿ ಕನಿಷ್ಠ ಅಂದ್ರೆ ಒಂದು ಹತ್ತು ಸಾವಿರ ಜನ ಬೆಂಗಳೂರು ಟು ಮಂಗಳೂರು ನೈಟ್ ಜರ್ನಿ ಮಾಡ್ಬೋದು. ಇದು ತುಂಬಾ ಒಂದು ಒಳ್ಳೆ ಯೋಜನೆ. ನೀವು ಈ ಯೋಜನೆಗೋಸ್ಕರ ಇಷ್ಟೆಲ್ಲ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸೋಮಣ್ಣ ಸರ್, ದಯವಿಟ್ಟು ಅನಂತರದ ಧನ್ಯವಾದ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇನ್ನೊಂದು ಮನವಿಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಬಹುಮುಖ್ಯವಾಗಿ ಇಂಟರ್ಸಿಟಿ ರೈಲ್ನ ಒಂದು ದಯವಿಟ್ಟು ಸಕಲೇಶ್ಪುರಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಡ್ಬೇಕು. ಸಾಹೇಬ್ರಿಗೆ ನಾನು ಮೊದಲು ಮನವಿ ಕೊಟ್ಟಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬ್ರು. ಇಂಟರ್ಸಿಟಿ ಒಂದು ಸಕಲೇಶ್ಪುರ ತನಕ ಎಕ್ಸ್ಟೆಂಡ್ ಮಾಡ್ಕೊಟ್ರೆ
बहुत इंपॉर्टेंट, ಒಂದು ನಿಮಿಷ, बहुत इंपॉर्टेंट. सभी लेबर है, दूसरा दूसरे जात आता है, बहुत लेबर वो लोग तो
ಅದನ್ನ ಬಿಟ್ರೆ ಸರ್ ನಮ್ಗೆ ಆಲೂರಲ್ಲಿ ಒಂದು ರೈಲ್ವೆ ಸ್ಟೇಷನ್ ಆಕ್ಚುಲಿ ಇದೆ, taluk head quarter railway station. But ಹಲವಾರು ವರ್ಷಗಳಿಂದ ಟ್ರೈನ್ ನಿಲ್ಲಿಸ್ತಾ ಇದ್ದಿಲ್ಲ ಅಲ್ಲಿ. ಮತ್ತೆ ಹಲವಾರು ಸಂಘಟನೆಗಳು ಮತ್ತೆ ನಾವೆಲ್ಲರೂ ಪ್ರಯತ್ನದಿಂದ ಆ, ಅಲ್ಲಿ ಈಗ ಟ್ರೈನ್ ನಿಲ್ಲಿಸ್ಲಿಕ್ಕೆ ಮಾಡಿದ್ದಾರೆ. ಬಟ್ ಎಲ್ಲ ಟ್ರೈನ್ಗಳು ಕೂಡ ನಿಲ್ಗಡೆ ಆಗ್ತದೆ. ತಾಲೂಕು ಹೆಡ್ ಕ್ವಾರ್ಟರ್ ಇದೆ ಇದು, ಎಪ್ಪತ್ತೈದು ವರ್ಷದಿಂದಲೇ ತಾಲೂಕು ಒಂದು. ಮತ್ತೆ ಆ ರೈಲ್ವೆ ಸ್ಟೇಷನ್ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿಲ್ಲ. ವಾಶ್ರೂಮ್ ಹಿಡಿದು ಹಾ ಮೂಲಭೂತ ಸೌಕರ್ಯಗಳಿಲ್ಲ.
ಬೇಸಿಕ್ ಕಮ್ಯುನಿಟೀಸ್
ಆ ಭಾಗಕ್ಕೆ ಮೂಲಭೂತ ಸೌಕರ್ಯ ಕೊಡಬೇಕು. ರಸ್ತೆ ಇರ್ಬೋದು, ಎಲ್ಲವೂ ಕೂಡ ಮೂಲಭೂತ ಸೌಕರ್ಯ ಮಾಡಿ ಅದು ನಿಮ್ಗೆ ಮಾಡರ್ನೈಸ್ ಮಾಡ್ಬೇಕು ಆ ರೈಲ್ವೆ ಸ್ಟೇಷನ್ ಕೂಡ ದಯವಿಟ್ಟು ಮನವಿ ಇದೆ. ಮತ್ತೆ ಅದಲ್ಲದೆ ಆಲೂರಿಂದ ಸಕ್ಲೆ ಈಗ ಆಲೂರು ಮತ್ತೆ ಈ ಬೇಲೂರು ಟು ಮತ್ತೆ ಇದಕ್ಕೆ ಹಾಸನ್ ಟು ಬೇಲೂರು ರೈಲ್ವೆ ಇದು ಲ್ಯಾಂಡ್ ಅಕ್ವಿಷನ್ ನಡೀತಾ ಇದೆ. ಸೊ ಏನಾಗ್ಬಿಟ್ಟಿದೆ, ಆಲೂರಲ್ಲಿ ಇರ್ತಕ್ಕಂಥ ನಿಮ್ಮನ್ನ ಕಾಯ್ತಾ ಇಡೀ ಊರವ್ರು ಕಾಯ್ತಾ ಇರ್ಕೊಂಡ ಏನಾಗ್ಬಿಟ್ಟಿದೆ, ಎಲ್ಲ ನಿಮ್ಮ ಶಿಷ್ಯರ ಇರೋದು. ಏನಾಗಿದೆ ಅಂತ ಹೇಳಿದ್ರೆ, ಈ ಇರ್ ಇರ್ತಕ್ಕಂಥ ಜಮೀನು ಆಲೂರಲ್ಲಿ ಎಲ್ಲರಿಗೂ ಇರ್ತಕ್ಕಂಥ ಎರಡು ಎಕರೆ ಮೂರು ಎಕರೆ ಜಮೀನು. ಈ ದೊಡ್ಡ ರೈತರು ಯಾರು ಇಲ್ಲ ಆಲೂರು ಇರ್ತಕ್ಕಂಥ ಎಲ್ಲರೂ ಕೂಡ.
ಏ ಮಂಜಣ್ಣ, ಎಲ್ಲ ಅಕ್ವಿಸೇಷನ್ ಮಾಡ್ಬಿಟ್ಟಿದ್ದ ಹೌಸಿಂಗ್ ಬೋರ್ಡ್ಗೆ ರೇವಣ್ಣವ್ರ ಇದ್ದ ಕಾಲದಲ್ಲಿ. ನಾನು ದೇವೇಗೌಡರ ಕೈ ಕಾಲು ಹಿಡಿದು ನಾನೇ ಮಂತ್ರಿ, ಎಲ್ಲ ಅವ್ರವ್ರಿಗೆ ಉಳಿಸ್ಕೊಟ್ಟೆ ನಾನು, ಅವ್ರವ್ರಿಗೆ ಉಳಿಸ್ಕೊಟ್ಟೆ.
ಅದೇ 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 ಏನ ನಿಮ್ಮ ಆಶೀರ್ವಾದ ಎಲ್ಲ ಪಾಪ ನಿಮ್ಮ ಅಭಿಮಾನಿಗಳ ಕಾಯ್ತಾ ಇದ್ದಾರೆ.
ಹಾ.
ಏನಿಲ್ಲ, ಈಗ ಅವ್ರ ರೈಲ್ವೆ ಈಗ ಲ್ಯಾಂಡ್ ಅಕ್ವಿಷನ್ ಆಗ್ತಾ ಇದೆಯಲ್ಲ, ಏನಾಗ್ತದೆ ಅವ್ರಿಗೆ ಕೊಡ್ತಾರೆ ಕಾಂಪೌಂಡ್. ಈಗ ಒಂದ್ ಸೈಡ್ ಎತ್ತಿನೊಳಗೆ ಹೋಯ್ತು, ಒಂದ್ ಕಡೆ ವಾಟೆ ಒಳಗೆ ಹೋಯ್ತು. ಈಗ ಏನಾಗಿದೆ, ರೈಲ್ವೆಗೆ ಹೋಗ್ತಾ ಇದೆ. ಆಕ್ಚುಲಿ ಅವರಿಗೆ ಕೊಡ್ತಿರ್ತಕ್ಕಂಥ ಕಾಂಪನ್ಸೇಷನ್ ತುಂಬಾ ಕಡಿಮೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಕೊಡಕ್ ಬಂದಿದೆ. ತಾವು ದಯವಿಟ್ಟು ರೈತರ ಪರವಾಗಿ ತಾವು ನಿರ್ಧಾರ ಮಾಡಿ ಏನ್ ಮಾಡ್ತಾರೆ ಗೊತ್ತಿಲ್ಲ, ನಿಮ್ಗೆ ಅಧಿಕಾರ ಇದೆ, ದಯವಿಟ್ಟು ಅವ್ರ ಪರವಾಗಿ ತಾವು ನಿಲ್ಬೇಕು ಅಂತೇಳಿ ಮನವಿ ಮಾಡ್ತೀನಿ. ಓಕೆ.
ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾನ್ಯ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ರೈಲ್ವೆ ಹಾಗೂ ಕೆಪಿಟಿಸಿಎಲ್ ಅಧಿಕಾರಿಗಳೊಂದಿಗಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಚ್ ಕೆ ಸುರೇಶ್ ಪಾಲ್ಗೊಂಡು ಬೇಲೂರಿನ ನೂತನ ರೈಲ್ವೆ ಮಾರ್ಗ ನಿರ್ಮಾಣಕ್ಕಾಗಿ ರೈತರ ಜಮೀನುಗಳಿಗೆ ನೀಡುತ್ತಿರುವ ಪರಿಹಾರಧನವನ್ನು ಹೆಚ್ಚಿಸಬೇಕೆಂದು ಹಾಗೂ ಬೇಲೂರಿಗೆ ಸಂಬಂಧಿಸಿದ ಇತರೆ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಎಚ್ ಕೆ ಸುರೇಶ್ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಸದರು, ಶಾಸಕರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.